ಓ, ಊಟ ಮಾಡ್ದವ?
ಮಾಡಿ ಮಡಗಿದೀಯಾ ಉಣ್ಣಕ್ಕೆ?
ಓ, ಯಾಕೆ ಇಷ್ಟು ದಿವಸ ನಾನೇ ಮಾಡ್ತೀನಿ ಅಡುಗೆ.
ಇಷ್ಟು ದಿವ್ಸ ಮಾಡ್ತಿದ್ದಿಲ್ಲ, ಇನ್ಮೇಲೆ ಮಾಡಬೇಕು.
ಯಾಕೆ?
ಯಾಕೆ ಅಂದ್ರೆ ಇನ್ಯಾರ್ಲ ಮಾಡೋರು, ಇನ್ಯಾರು ಮಾಡೋರು?
ಯಾಕೆ ಸುನೀತಾ ಇಲ್ವಾ, ಮಾಡ್ತಾಳೆ?
ಓಹೋ, ಯಾರಪ್ಪ ಸುನೀತಾ? ಸುನೀತಾನ ಹೆಸರನ್ನು ನೆನಪಲ್ಲಿ ಇಟ್ಕೊಂಡಿದ್ಯಲ್ಲ ಬಿಡು. ಹ್ಞೂ, ಪರವಾಗಿಲ್ಲ, ನೀನುವೆ ಹೆಂಗೋ ಅಷ್ಟನಾರು ನೆನಪಲ್ಲಿ ಇಟ್ಕೊಂಡಿದ್ಯಲ್ಲ. ಭಾಳ ಖುಷಿ ಆಯ್ತು ಕಲ ಕೇಳಿ.
ಓ, ಇದಕ್ಕವ ಏನೇನೋ ಮಾತಾಡ್ತಿದ್ದಿಲ್ಲ.
ಇನ್ನೇನಂದರು ಇನ್ನೇನಂದರ್ಲ? ಹೋಗೋರ್ಗೆ ಮಾಡೋ ಹೊಟ್ಟೆ ಸಿಗ್ತದೆ ನನಗೆ.
ಯಾಕೆ ಅವಳು ಮಾಡಿಲ್ವಾ? ಯಾಕೆ ಮನ್ಗಿದಳ?
ಅಂತೆ ಮಲಗಿದಳು, ಹೋದ್ಲು ಬೆಂಗಳೂರಿಗೆ.
ಹೋದ್ಲು ಬೆಂಗಳೂರಿಗೆ? ಇದೆಲ್ಲ ಹಿಂಗಂತ ಇದೆಯೇ, ಯಾಕೆ ಹೋಗಿದಳು?
ಯಾಕೆ ಹೋಗಿದಳು ಕೇಳೋಕೆ ಹೋಗಿ ಫೋನ್ ಮಾಡೋಗು, ಯಾಕೆ ಹೊಂಟೋಗಿದೆ ಅಂತ.
ಅಲ್ಲ, ಅವಳು ಹೇಳಿಲ್ಲ ಕೇಳಿಲ್ಲ, ಹೆಂಗೆ ಹೋಗಿದಳು?
ಕೇಳಬೇಕಾಗಿತ್ತು ನಿನ್ನ, ಕೇಳಬೇಕಾಗಿತ್ತು. ಯಾರು ನೀನು? ಯಾವಲ್ಲ ನೀನು? ನಿನ್ನ ಯಾಕೆ ಕೇಳೋಳು? ಯಾಕೆ ಕೇಳೋಳು ನಿನ್ನ? ಗುಲಾಮ್ ನನ್ನ ಮಗನೇ, ಅವೆಣ್ಣ ನೆಮ್ಮದಿ ಕೊಡ್ನಿಲ್ವ ನೀನು? ಅವತ್ತಿಂದನೂ ಹೇಳ್ಕೊಟ್ಟಿದ್ಲ ಓಡೋಗವ ನೀನು ಅಂತ ಮಗಳಿಗೆ ಹೇಳ್ಕೊಟ್ಟಿದ್ರಲ್ಲ. ಆಹಾ, ಅದೇನು ಬುದ್ಧಿ ಕಲ್ತಿದ್ದೀರೋ, ಅದೇನು ಬುದ್ಧಿ ಕಲ್ತಿದ್ದೀರೋ ಕಾಣೆ ಕಣಪ್ಪ ಕಾಣೆ. ನಿನ್ನಂಥ ಬುದ್ಧಿ ಕಲ್ತಿರೋನು ನಾನು ಯಾವುದೇ ಕಾರಣಕ್ಕೂ ಯಾವತ್ತೂ ನೋಡಿಲ್ಲ ನಾನು. ಅಂತ ಏನು ಬುದ್ಧಿ ಕಲ್ತಿದ್ದೀ ಅಂತ ನಾನು ಕನ್ಸಲ್ಲಿ ಕಂಡಿದ್ದಿಲ್ಲ. ಅದೇನೋ ಎತ್ತು ಜ್ವರ ಬಂದರೆ ಕ್ವಾಣಕ್ಕೆ ಬರೆ ಆಗ್ತಿದ್ರು ಅನ್ನಂಗೆ ಅವಳು ಮಾಡಿರೋ ತಪ್ಪಿಗೆ ಇವಳು ಶಿಕ್ಷೆ ಕೊಡಕ್ಕೆ ನಿಂತ್ಕೊಂಡೆ. ಹೋಗ್ಲಿ ಹೋಗು, ಎಲ್ಲೋ ಪಾಪ ನೆಮ್ಮದಿಗಿರ್ಲಿ, ನೆಮ್ಮದಿಗಿರ್ಲಿ ಹೋಗು.
ಈಗ ಏನಾಗಿತ್ತು ಅವಳಿಗೆ, ಯಾಕೆ ಹೋದ್ಲು? ಯಾಲಕ್ಕನವ ಈಗ ಏನಾಗಿತ್ತು? ಏನು ತಿನ್ನಕ್ಕೂಡ ಕರೆ ಮಾಡಿದ್ರು ಯಾತ್ರಾರಿ ಆಗಿತ್ತು ಅವಳಿಗೆ, ಯಾಕೆ ಹೋದ್ಲು? ಏನು ಜಗಳ ಮಾಡಿದ್ನ? ಹೊಡೆದು ಬಡ್ದು ಕುಣಿಸಿದ್ನ ಅವಳನ್ನ? ಯಾಕೆ ಹೋಗಿದಳು?
ಯಾಕೆ ಹೋಗಿದ್ದಳು ನಾನು ಕೇಳ್ಬೇಡಕಲ್ಲ ನೀನು, ನನ್ನ ಕೇಳ್ಬೇಡ ನೀನು. ನೋಡಿದ್ಲು ಅವ್ವ ಬಂದು ಪಾಪ ಸರಿಯಾಗಿ ಉಂಡಿಲ್ಲ ತಿಂದಿಲ್ಲ, ಸೋರ್ಕ ಕೂತಾಳೆ, ಒಡಿಕೊಂಡಿದ್ಲು. ನೋಡ್ಬಿಟ್ಟು ಯಾವ ತಾಯಿ ತಾನೇ ಸಮಾಧಾನ ಆದದ್ದು, ನನ್ನ ಮಗಳನ್ನ ಈ ಥರ ಪರಿಸ್ಥಿತಿ ತಂದವರಲ್ಲ ಅಂದ್ಬಿಟ್ಟು ಇರೋದೇ ಬೇಡ ಅನ್ಕೊಂಡು ತೀರ್ಮಾನ ತಗೊಂಡು ಕರ್ಕೊಂಡು ಹೋದ್ಲು. ಇನ್ನು ಕಳ್ಸೋಕು ಇಲ್ವಂತೆ ಬಿಡು, ಇರ್ಲಂತೆ. ಇನ್ನೇನು ಇನ್ನು ಯಾರಿಗೋಸ್ಕರ ಇರಬೇಕು? ಈಗ ನಿನಗೂ ಬೇಕಾಗಿಲ್ಲ, ಅವಳು ನಿನ್ನ ಮಗಳಿಗೂ ಬೇಕಾಗಿಲ್ಲ. ಬಾಯಿಗೆ ಬಂದಂಗೆ ಬಾಯಿಗೆ ಹೆಂಗೆ ಹೆಂಗೆ ಬಂತು ಹಾಗೆ ಬೊಗಳ್ತಾಳೆ. ಅಮ್ಮನ ಪ್ರೀತಿ ಇಲ್ಲ. ಇನ್ನು ನಿನಗಂತೂ ವಾಕಕ್ಕೆ ಮಕ ಕೊಟ್ಟು ಮಾತಾಡೋಕ್ಕಿಲ್ಲ ನೀನು. ಒಂದು ದಿವಸ ಅವಳು ಹೋಗಿದ್ದೆ ಆಯಿತು, ಕೈ ನೀರು ಇಸ್ಕೊಂಡು ಊಟ ಇಕ್ಕಿಸ್ಕೊಂಡು ಉಣ್ಣಿಲ್ಲ. ಇನ್ಯಾಕೆ ಇಲ್ಲಿ, ಇನ್ಯಾಕಪ್ಪ ಓಲಾಕು ಪಾಪ ಎಲ್ಲೋ ಜೀವನ ಮಾಡಲಿ. ಆವತ್ತೇ ಹೆಣ್ಣು ಪಾಪ ಮದುವೆ ಬೇಡ, ನಾನು ಬೆಂಗ್ಳೂರಿಗೆ ಹೋಗಿ ಸೇರ್ಕತೀನಿ ಸೇರ್ಕತೀನಿ ಅಂತಿತ್ತು. ಆವತ್ತೇ ಹೊಂಟೋಗ್ಬಿಟ್ಟಿದ್ರೆ ಇವತ್ತು ಇಷ್ಟೆಲ್ಲ ಆಗಂಗೆ ಇಲ್ಲ. ಏನು ಮಾಡಿಯೇ? ಆಮೇಲೆ ಕೊರ್ಗಿ ಕೊರ್ಗಿ ಏನಾರು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ಏನಾರು ಹೆಚ್ಚು ಕಮ್ಮಿ ಉರುಕ್ತು ದೊಂಕ್ತು ಯಾರಪ್ಪ ಹೊಣೆ? ಅದಕ್ಕೆ ಕರ್ಕ ಹೋಯ್ತೀನಿ ಅಂತೂ ಕರ್ಕ ಹೋಗಿ ನಿಮ್ಮ ಮಗಳನ್ನ ನೀವು ಅಂದ್ಬಿಟ್ಟು ಕಳಿಸ್ದೆ. ನಗ್ನಗಿ ತಾನೇ ಕಳಿಸ್ದೆ, ನಾನು ಜಗಳ ಮಾಡಕ್ಕೆ ಹೋಗಿದ್ನ? ಇನ್ನು ನಿನಗೂ ಬೇಡ. ಈಗ ಅವತ್ತಿಂದಲೂ ಗೊತ್ತಾಯ್ತದಲ್ಲ, ನನಗೆ ಕಾಣ್ತದೆ, ನನಗೆ ಕಾಣ್ತದ್ರೆ ನಾನೇ ನೋಡ್ತೇವೆ. ಪಾಪ ನಿನಗೂ ಇಷ್ಟ ಇಲ್ಲ ಅವಳ ಮಕ ನೋಡೋಕ್ಕೆ, ಅತ್ಲು ಮಕ ಇತ್ಲು ಮಕ ಆಗ್ತೀಯ, ಅದು ಯಾಕೆ ಬೇಕು ಹೋಗು. ನಿನಗೂ ಇಷ್ಟ ಇಲ್ದದ್ಮೇಲೆ ನಮ್ಮ ಮನೆಯೊಳಗೆ ಅವಳ್ಯಾಕ್ಲೆ? ನಿನಗೆ ಬೇಡ ಅಂದಮೇಲೆ ಅವಳಿಗೆ ಅವಳು ಅವಳಿಲ್ಲಿರೋದೇ ಬೇಡ ಬಿಡು, ಎಲ್ಲೋ ಕಾಲ ಕಳಿಲ್ಲ ಅಂತೆ.
ಹೋದ್ರು ಹೋಗ್ತಾಳಂತೆ, ಹೋಗಿ ಹೊಟ್ಟೆ ಸಿತ್ತದ ಅಡುಗೆ ಮಾಡೋಕೆ ಹೋಗಿ.
ಹಾಕಿಲ್ಲ ಹಾಕಿಲ್ಲ ಕಣಪ್ಪ, ಹಾಕಿಲ್ಲ ಹಾಕಿಲ್ಲ. ಯಾವುದೇ ಕಾರಣಕ್ಕೂ ನನಗೆ ಮಾತ್ರ ನಾನು ಸುದ್ದಿ ಬಂದ್ಬಿಟ್ರೆ ಸರಿಯಾಗಿ ಬರಲ್ಲ ನೋಡು. ಅಲ್ಲಿ ಮೂಲೆಯಲ್ಲಿ ಹೆಂಗೆ ಬಿದ್ದಿದ್ದದು ಬುಡ್ದಾಕ್ಬಿಡ್ತೀನಿ. ನನಗೆ ಗ್ಯಾಸ್ ಕಸಕ್ಕೆ ಬಂದದ ಅಡುಗೆ ಮಾಡೋಕ್ಕೆ ಹೇಳು. ನಿಂತ್ಕೊ ಮಾಡೋಕ್ಕಾಗಿಲ್ಲ ನನಗೆ, ನಿಂತ್ಕೊ ಬಂದ್ಕೊಂಡು ಈಗಲೇ ಮಂಡಿ ನೋವು ಬಂದು ಸಾಯ್ತಾ ಕೂತೀನಿ ನಾನು.
ಮತ್ತೆ ಹೊಸ್ಕೊಂಡಿದ್ಯಾ?
ಮಾಡೋಗ್ ನೀನು, ನೀನು ಮಾಡಿ ಮಾಡ್ತಾಳೆ. ಓ, ಹಿರಿಯರು ಕಿರಿಯರು ಅನ್ನೋದು ಕಾಣ್ದಂಗೆ ಬೊಗಳೋದು ಕಲ್ತಾಳಲ್ಲ ಅವಳು, ಮಾಡೋದು ಕಾಣ್ಲ ಮಾಡ್ತಾಳು. ಹೋಗಪ್ಪ, ನಿನ್ನ ಮಗಳು ತಲೆ ಮೇಲೆ ಕುಣ್ಸ್ಕೊಂಡು ಸಾಕಿದ್ದೀರ, ಮಾಡ್ಸೋಗು, ಮಾಡ್ತಾಳೆ ಅವಳು, ಬುದ್ಧಿವಂತೆ ಬುದ್ಧಿವಂತೆ ಮಾಡ್ತಾಳೆ. ಅಲ್ಲೋ, ನಾನು ಒಂದು ಮಾತು ಹೇಳ್ತೀನಿ, ನಿನ್ನ ಹೊಟ್ಟೆ ಹುಟ್ಟಿರೋ ಮಗಳೇ ಈ ತಪ್ಪು ಮಾಡ್ಬಿಟ್ಟಿದ್ರೆ ನೀನು ಹಂಗಾರೆ ಸಂಸ್ಥೆ ಇರ್ತಿರಲ್ಲ. ಏನು ಮಾಡಬಾರ್ದು ಗನಂದಾರಿ ತಪ್ಪು ಏನು ಮಾಡ್ಬಿಟ್ಟಿದ್ಲು? ಚಿಕ್ಕ ವಯಸ್ಸಿಂದನೂ ಹರಿಸುನ್ಗೆ ಪ್ರೀತಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಹೇಳಿ ಅವು ಸಣ್ಣ ಮನ್ಸಿಗೆ ಪ್ರೀತಿ ತುಂಬ್ದವ್ರು ಯಾರಲ್ಲ? ಯಾರು ಪ್ರೀತಿ ತುಂಬ್ದವ್ರು? ಎಲ್ಲರೂ ತಪ್ಪದೇ ತಾನೇ? ಎಲ್ಲರ ತಪ್ಪು ಬಿಟ್ಟಾಕ್ಬಿಟ್ಟು ನೀನು ಈಗ ಓದೋಳೆ, ಅವಳೇನು ಓದ್ಲು, ಗಂಡ ಮನೆ ನಿಮ್ದೇ ಸೇರ್ಕೊಂಡು. ಇವಳೇನು ಮಾಡಾಳು? ಅವಳು ಹೋಗಿದ್ದು ಇವಳೆಲ್ಲ ಮಾಡಾಳು. ಇವಳನ್ನ ನೀನು ಜೀವ ತೆಗಿತಾ ಕುಂತಿದೀಯಲ್ಲ ನೀನು ಹಿಂಗೆ, ಸರಿಯಾ ನಿನ್ನ ಬುದ್ಧಿ ಕಲ್ತಿರೋದು ನೀನು? ನಿನ್ನ ಬುದ್ಧಿಗೆ ಎಷ್ಟು ಬೆಂಕಿ ಕಂದ ಯಾರು ಮಕ್ಕೋಗ್ದವರು ಗೊತ್ತಾಗಕ್ಕಿಲ್ವಲ್ಲ? ಒಸಿನಾರಿಯೇ ಒಸಿನಾರ ನಿನ್ಗೆ ಗೊತ್ತಾಗಕ್ಕಿಲ್ವಾ? ಬೇಡ ಓರ, ಈಗ ಗೊತ್ತಾಗೋದು ಬೇಡ, ಬಿಡೋದು ಬೇಡ. ಈಗ ಬೇಡ ಅಂತ ನಿನಗೆ ಮನ್ಸಿಗೆ ಬಂದ ಮೇಲೆ ಅವಳು ಯಾಕಿಲ್ಲಿ? ನೀನು ಖುಷಿನೇ ನನಗೂ ಖುಷಿ. ಅವಳು ಮಕ ಕಂಡ್ರೆ ಸಾಕು, ಏನೋ ಕಿಯೋ ಕಿಯೋ ಅಂತ ಏನು ಕಿಣ್ಣೆ ಎತ್ತಿಸ್ಕತಿಯ ದುಂಡ. ಬೇಡ ಬಿಡು, ಎಲ್ಲಾರ ಅವಳಿಗೊಂದು ಜೀವನ ಇರ್ತದೆ, ನಿನಗೂ ಒಂದು ಜೀವನ ಇರ್ತದೆ, ತಲೆಗೆಡ್ಸ್ಕೊಬೇಡ, ಹೋಗು ಮಾಡೋಗು ಹೋಗಿ. ಹೊಟ್ಟೆ ಸಿತ್ತ ಕೂತದೆ ಊಟವ, ಅಡುಗೆ ಮಾಡೋ ಅಡುಗೆ ಹೊಟ್ಟೆ ಸಿತ್ತದೆ, ಊಟ ಕೊಟ್ಟು ಮೊದಲು ನನಗೆ ಆಯ್ಕಿಲ್ಲ ಕಣಪ್ಪ. ನನಗಂತೂ ಮೂರೊತ್ತು ಉಣ್ಣೇ ಬೇಕು ನಾನು, ಇಲ್ಲ ನನಗೆ ಇರಕ್ಕಾಯ್ಕಿಲ್ಲ ನನಗೆ.
ಗೊತ್ತು ನಿನಗೆ, ನೀನೇ ಕಲ್ಸಿರೋಳು ಅಂತ. ಈಗ ಹೋಗಂತದ್ದು ಏನಿತ್ತು ಮಾತಾಡ್ತಾ ಹೋಗಿರಿ ಏನಂತೆ ಇರೋಳ ಇರಕ್ಕಾಗಿತ್ತು. ಅಡುಗೆ ಪಡ್ಗೆ ಮಾಡ್ಕೊಂಡು ಏನು ಮಾತಾಡ್ಬೇಕಾಗಿತ್ತು ಹಂಗ? ನನಗೇನು ಕೋಪ ಇರಕ್ಕಿಲ್ವಾ? ಈಗ ಕೆಲಸ ಮಾಡ್ಬಿಟ್ಟು ಹೋದ್ಲಲ್ಲ ಮಗಳು, ಅವ್ಳ ಮಗಳಿಗೆ ಕೆಲಸ ಮಾಡ್ಬಿಟ್ಟು ಹೋದ್ಲಲ್ಲ, ನಾನು ಎಷ್ಟು ಪ್ರೀತಿ ಸಾಕಿದೆ ನನ್ನ ಬೆಣ್ಣ. ಹಂಗಾರೇನು ನನ್ಗೆ ಗೊತ್ತಿಲ್ಲ ಅನ್ಕೊಂಡು ನೀನು ಚೆನ್ನಾಗಿ ನೋಡ್ಕೊತಿತ್ತಿಲ್ವಾ? ಇಲ್ಲ ಈ ಹುಡುಗಿ ಏನಾರು ಮಾತಾ ಅಂದೇಂದು ಏನು ಕಿರ್ಕುಳ ಕೊಡ್ತಿದ್ದ ನಾನು? ಹಾಂ, ಒಂದು ಮಗ ಇರೋಳು ಅಂತ ಗೊತ್ತಿದ್ದು ಎಲ್ಲ ಹೇಳಿದ್ರಲ್ಲ ಅಂದ್ಬಿಟ್ಟು ಒಪ್ಕೊಂಡು ಮದುವೆ ಆದ್ಮೇಲೆ ಆ ತವಿಂದ ಏನಾದ್ರು ನಾನು ಅವಳಿಗೆ ಕಿರ್ಕುಳ ಕೊಟ್ಟಿದ್ದ ನಾನು?
ಅಯ್ಯೋ, ನೀನು ಮಾತಾಡಿದ್ದಿ ಬಿಟ್ಟಿದಿ ಅಂತ ಅಂದಿಲ್ಲ ಕಣಪ್ಪ. ಈಗ ನಿನ್ನ ಮಗಳೇ ತನುನೇ ಈ ಕೆಲಸ ತಪ್ಪು ಮಾಡ್ಬಿಟ್ಟಿದ್ರ ಹಂಗಾರೆ ನೀನು ಸಾಯ ಗಂಟ್ಲ ವೆಣುಕೊಟ್ಟು ಮಾತಾಡ್ತಿತ್ತಿಲ್ಲ ಹಂಗಾರೆ? ಮಾತಾಡ್ತಿಲ್ಲ ನೀನು, ಬುಟ್ಟೆ ಬಿಡುವ ಬುಟ್ಟೆ ಬಿಡುವ ಹೇಳು. ನಿನ್ನ ಮಗಳು ಮಾತ್ರ ಹೆಚ್ಚು, ಇನ್ನೊಬ್ರು ಬೇರೆ. ಒಟ್ಟಿಗೆ ನೀನು ನೋಡ್ಕರ ಮಗ, ನಿನ್ನ ಮನ್ಸು ಗೊತ್ತು, ನಿನ್ನ ಆತ್ಮಸಾಕ್ಷಿ ಗೊತ್ತು, ಆಯಿತಾ? ನೀನು ಎರಡೊಂಥರ ಎಣ್ಸಿರೋದು ನನ್ನ ಕಣ್ಣಾರ ನಾನು ನೋಡಿ ನಿಕಲ ನೋಡಿ ನಾನು. ನಿನಗೆ ಎರಡು ಮಕ್ಕಳು ಎರಡು ಕಣ್ಣು ಅಂತ ನೀನು ನೋಡ್ಕೊಂಡಿಲ್ಲ. ನಿನ್ನ ಮಗಳನ್ನ ಮಾತ್ರ ನೀನು ಆಸೆ ಮಾಡ್ತಿದ್ದೆ ಹೊರ್ತು ಏನೋ ತಂದಾಕ್ಬೇಕು ಅಂದ್ಬಿಟ್ಟು ತಂದಾಕ್ತಿದ್ದೆ ಹೆಣ್ಗೆ, ಏನೋ ಬೇಕಾ ಬಿಟ್ಟೆ ಮಾತಾಡ್ತಿದ್ದೆ ಅಷ್ಟು ಬಿಟ್ರೆ ನನ್ನ ಮಗಳು ಅನ್ನೋ ಥರದಲ್ಲಿ ನೀನು ಮೊದಲು ನೋಡಿದೆ ನಿನ್ನ ಮಗಳು ಹುಟ್ಟಕ್ಕಿಂತ ಮುಂಚಾಗಿ ಚೆನ್ನಾಗಿ ಸಾಕ್ತೆ, ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಅದು ಹುಟ್ಟಿದ ಮೇಲೆ ನಿನಗೆ ಈ ಮಗಿನ ಮೇಲೆ ಪ್ರೀತಿ ಕಮ್ಮಿ ಆಗಿರೋದಂತೂ ನಿಜವೇ ನಿಜವೇ ಕಲ.
ಅಯ್ಯೋ ಅಯ್ಯೋ, ಸಾಕಿಲ್ಲ ಬಿಡು. ಓದಿಸ್ತೀನಿ ಅಂದ್ಬಿಟ್ಟು ಓದು ಓದು ಪೀಚ್ ಕಟ್ಟು ಓದಿಸ್ತೀನಿ ಅಲ್ವಾ? ಓಹೋ, ಅಷ್ಟೊಂದು ಅವಳು ಏನು ಕೇಳ್ತು ಎಲ್ಲ ತಗೊಟ್ಟಿದ್ದೀನಿ, ಸುಮ್ ಕುತ್ಕೋ. ಇಲ್ದವ್ದೆಲ್ಲ ಮಾತಾಬೇಡ. ಆ ಬಡಿಯತ್ತದಕ್ಕೆ ಉಳ್ಸ್ಕೊಳಕ್ಕೆ ಯೋಗ್ಯತೆ ಇಲ್ದಾನೆಯ ನಮ್ಮನ್ನ ದೂರ ಮಾಡ್ಬಿಟ್ಟು ಹೋಗದೆ. ತಿರ್ಗಾ ಒಂದು ನೀನು ಅವಳನ್ನೇ ಪರವಹಿಸ್ಕೊಂಡ್ ಮಾತಾಡು. ಏನೋ ಗನಂದಾರಿ ಕೆಲಸ ಮಾಡ್ಬಿಟ್ಟವಳಲ್ಲ ಅವಳು, ಅದಕ್ಕೆ ಸುಮ್ಮನೆ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು ಮಾತಾಡ್ಬೇಡ ಸುಮ್ಮನೆ. ಓ.
ಅಯ್ಯೋ ಅಪ್ಪ, ನಾನು ಮಾತಾಡೋದು ಬೇಡ, ಬಿಡೋದು ಬೇಡ. ಹೋಗು ಹೋಗು, ಬಾಯಿ ಮುಚ್ಕೊಂಡೀಗ ಹೋಗು, ಅಡುಗೆ ಮಾಡಕ್ಕೆ ಹೋಗಿ. ಸುಮ್ಮನೆ ಕೋಪ ಹತ್ತಿಸ್ಬೇಡ ನೀನು ನನಗೆ ಅಪ್ಪ.
ಓ, ಈಗ ಬಂದವು ಕಾಲೇಜಿಂದ?
ಹ್ಞೂ ಅಪ್ಪ, ಈಗ ಬಂದೆ.
ಅಪ್ಪ, ಇಲ್ಲಿ ನೋಡಿಲ್ಲ ಅಮ್ಮನ್ನ, ಅಡುಗೆನೂ ಮಾಡಿಲ್ಲ, ಖಾಲಿ ತಪ್ಪಲೆಗಳು ಬಿದ್ದಮ್ಮೆ. ಅಜ್ಜಿ ಎಲ್ಲ ನೀ ಸಸೆ ಹೊಟ್ಟೆ ಸುಸ್ತಾಯ್ತಾ ಕುಂತದೆ. ನೋಡಪ್ಪ, ನೋಡು, ನೀನು ಹೇಳ್ತೀಯ ಒಂದು ಅಡುಗೆ ಮಾಡಿಲ್ಲ. ಯಾ ಸಣ್ಣಣ್ಣಲ್ವಾ ಇವಳು? ಸಣ್ಣಣ್ಣು ಇವಳು ಬೇರೆ ಅಡುಗೆಯ ಮಾಡಿ ಕೊಡಬೇಕು. ಹೋಗಿ ಮಾಡ್ಕೊ ಉಣ್ಣೋಗು, ಆಯ್ಕಿಲ್ವಾ? ಆ ಸರಿ ಬಿಡಜ್ಜಿ. ಯಾಕ ಅಮ್ಮ ಮನೇಲಿ ಕುತ್ಕೊಂಡು ಏನ್ ಮಾಡೋದು? ಪರವಾಗಿಲ್ಲ, ನಾನಾರೇ ಕಾಲೇಜ್ಗೆ ಹೋಯ್ತೀನಿ, ಅಮ್ಮ ಏನ್ ಮಾಡೋದು? ಅಮ್ಮನಿಗೆ ಅಡುಗೆ ಮಾಡಕ್ಕೂ ಆಯ್ಕಿಲ್ವಾ? ನೀನು ಸರಿಯಾಗಿ ಹೇಳ್ತೀಯ ಬಿಡು. ಹೋಗೋಗು, ನಿನ್ನಗೆ ಬುದ್ಧಿ ಕಲಿಬೇಕು ಕತೆ. ಎಲ್ಲಿದ್ದಾಳೆ ನಿಮ್ಮ ಅಮ್ಮ? ಇಲ್ಲ ಬೆಂಗ್ಳೂರ್ಗೆ ಹೋದ್ಲು ಕತೆ, ಹೋಗು. ಆ ಬೆಂಗ್ಳೂರ್ಗೆ ಹೋಯ್ತು. ಅಪ್ಪ ಇದೇನಪ್ಪ ಹಿಂಗಂತದಲ್ಲ?
ಓದ್ಲಂತೆ ಕತೆ, ಹೋಗವ ಹೋಗು, ಹೋದ್ರು ಹೋಯ್ತಾಳೆ ಹೋಗು. ಆನೆ ಸರ್ ಮಾಡೋಕು ಹೊಟ್ಟೆ ಸಿಗ್ತದೆ ನನಗೂ.
ಆ ಅಪ್ಪ, ನನ್ಗೆ ಆಯ್ಕಿಲ್ಲ, ನನ್ಗೆಲ್ಲ ಅಭ್ಯಾಸ ಐತದ. ಯಾವಾಗ ಮಾಡಿದಾನ ಅಡ್ಗೆ? ಸಣ್ಣೋಳು ಮಾತಾಡಿಯೇ, ಹೆಂಗ್ ಬಾಯಿಗೆ ಹೆಂಗ್ ಬತ್ತು ಹಂಗೆ. ಅಲ್ಲ, ಮಾತಾಡಿಲೇ, ಮಾತಾಡಿ ಹೇಳು, ಮಾತಾಡಕ್ ಬಂದದ. ಅಡ್ಗೆ ಮಾಡಕ್ ಬರಕಿಲ್ಲ, ಬಾಯಿಗೆ ಬಂದಾಗ ಮಾತಾಡಕ್ ಬರ್ತದ ನಿನ್ಗೆ ಅಲ್ವಾ? ಹಿರಿಯರು ಕಿರಿಯರು ಅಂದಾನೆ ಕಟ್ಸ್ತೀಯ ಬಾಯಿಲಿ, ಹೆಂಗ್ ಬತ್ತಂಗೆ. ಈಗ ಅಡ್ಗೆ ಮಾಡಕ್ ಹಾಕಿವ ನಿನ್ಗೆ? ಹೋಗಿ ಮಾಡೋಕು ಮರುವದಿಂದ ಹೋಗು ಅಂದೆ. ಗೊತ್ತಾಯ್ತದ ಹೋಗಿ ಈಗ, ಈಗ ಗೊತ್ತಾಯ್ತದ ನಿನ್ಗೆ. ಅಜ್ಜಿ, ಸುಮ್ಮನೆ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು. ನೋಡಪ್ಪ ಹೆಂಗ್ ಮಾತಾಡ್ತದ ಅಜ್ಜಿ. ಅಮ್ಮ, ಅಪ್ಪ, ಎಲ್ಲೋಯ್ತ ಅಮ್ಮ?
ಬೆಂಗ್ಳೂರಿಗೆ ಹೋಗಿದ್ದಾಳಂತೆ ಅಂತ ಹೇಳ್ತಿಲ್ವಾ? ಹೋಗಿ ಅಡುಗೆ ಮಾಡೋಕೆ ಹೋಗಿ ಹೋಗಿ ಮಗ, ಹೊಟ್ಟೆ ಸಿಗ್ತದೆ.
ನನಗದು ಬರೋಕಿಲ್ಲ ನನಗೆ. ಅದೇನು ಮಾಡಿ ಏನೋ ಹೋಟ್ಲಲ್ಲಿ ತಂದ್ಕೊಡು ನನಗೆ. ನಾನು ಹೋಟ್ಲಲ್ಲಿ ತಂದು ತರ್ಸ್ಕೊಡು, ತಿಂತೀನಿ ನಾನು. ಹೊಟ್ಟೆ ಹಸಿತಾ ಕುಂತದೆ. ವಾತಾರ ಒಂಚೂರು ತಿನ್ಬಿಟ್ಟು ಹೋಗಿರೋದು ನಾನು. ಸರಿಯಾಗಿ ತಿನ್ನಕ್ಕೆ ಹೋಗ್ಲಿಲ್ಲ ನನಗೆ. ಬಸ್ ಬತ್ತು ಅಂದ್ಬಿಟ್ಟು ಓಡೋಗ್ಬಿಟ್ಟಿನಿ. ಬರೋದ್ ಅಡುಗೆ ಮಾಡ್ಕೊಂಡು ಇರ್ದಾನೆ ಬಿಟ್ಟು ಅಮ್ಮ ಯಾಕೆ ಹೋಯ್ತು ಈಗ? ಇವಳ ಚೆನ್ನಾಗಿ ಬುದ್ಧಿ ಕಲ್ತದೆ. ನೀನ್ ಯಾಕಪ್ಪ ಕಳಿಸ್ತೆ ನೀನು? ಇಲ್ಲಿ ಯಾರು ಅಡುಗೆ ಮಾಡೋರು ಇರುವಂತ ಇಳಿಸ್ಕೋಬೇಕು ತಾನೆ.
ನಾನು ಕೇಳಿದಾಳ, ಹಂಗೆ ಇದ್ದಕ್ಕಿದ್ದಂಗೆ ಹೋಗಿರೋದು, ನನಗೆ ಹೇಳುವಿಲ್ಲ ಕೇಳುವಿಲ್ಲ.
ಆ ಹೇಳ್ದಾನೆ ಕೇಳ್ದಂಗೆ ಹೋಗಿದ್ದದ. ಬರಾಕಿರುವಂತ ಕತೆ ಓಲ ಇನ್ನು ಇನ್ನು ಬರಾಕಿರುವಂತ ಕತೆ. ಹೋಗಿ ಮಾಡ್ಕೊಡೋ ಅಡುಗೆ ನಿಮ್ಮ ಅಪ್ಪನಿಗೂ ನನಗೂ ಮಾಡೋ ಹೊಟ್ಟೆ ಹಸ್ತದೆ. ಹೋಗಿ ಮಾಡೋ. ಬರಾಕಿರೋ ನನಗೆ. ಸುಮ್ಮನೆ ನಾನು ತಲೆ ತಿನ್ಬೇಡಿ ನನಗೆ.
ಬೈಲಿ ಮಾಡ್ಬಾ ಒಂಚೂರು, ಹೊಟ್ಟೆ ಸಿಗ್ತದೆ. ಬಗ್ಗಿ ಹಾಕು, ಟೊಮೆಟೊ ಗಿಮೆಟೊ ಗೊಜ್ಜು ಮಾಡ್ಕೊಳಕಾಯ್ತದೆ.
ಹೋಗಪ್ಪ, ನಂಗೆ ಬರಕಿಲ್ಲ ಕತ್ತೆ ಮೇಲೆ.
ಓ, ಈ ಒಳ್ಳೆ ಇದು ಒಳ್ಳೆ ಸಣ್ಣ ಮಗಿನಂಗೆ ಆಡ್ತದೆ. ಅವ್ವ, ಹೋಗವತ್ತಾಗೆ ಮಾಡೋಗೊಂಪ ಅಕ್ಕಿ ಹಾಕ್ಬಿಟ್ಟು ಟೊಮೆಟೊ ಗಿಮೆಟೊ ಗೊಜ್ಜ.
ಓಲ ಓಲ ಮಾಡಲ್ಲ ಬಂಗವ. ನನ್ಗೆ ಬರಕಿಲ್ಲ ಅಂತ ಗೊತ್ತಿಲ್ಲ. ನಾನು ಯಾವಾಗ ಅಡುಗೆ ಮಾಡಿದ್ದನು? ಗ್ಯಾಸಲ್ಲಿ ಮಾಡಕ್ ಹೋದ ನನಗೆ.
ಅವ್ವ, ಇದ ಕಲ್ಲ ಕೊಡೋಣ, ಸೌದೆ ತಕೊಡ್ತೀನಿ, ಸೌದೆ ಒಲೆಯಲ್ಲೇ ಮಾಡವ.
ಆ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡು ಇನ್ನೂ 6 ತಿಂಗಳು ತುಂಬಿಲ್ಲ. ಕಣ್ಣಾಳ್ ಮಾಡ್ಕೊಂಡ್ಬರ್ತೀನಿ ಕಣಪ್ಪ. ಕಣ್ಣಿನ ನೋವು ಕಣ್ಣು ಹೋಗು. ಕೂತ್ಕೊಂಡ್ರೆ ಎದ್ದಾಳಕ್ಕಾಯ್ಕಿಲ್ಲ, ಎದುರು ಕೂತ್ಕೊಳಕ್ಕಾಯ್ಕಿಲ್ಲ ಅಂತ ಪರಿಸ್ಥಿತಿ ನಾನು ಹೇಳ್ತಾ ಕುಂತೀನಿ. ಹೆಂಗಾರ್ತ ನೋಡು. ಕಲ್ಲು ಹಾಕೊಂಡು ಅಡುಗೆ ಮಾಡೋಣಂತೆ, ಕಲ್ಲು ಹಾಕೊಂಡು ಅಡುಗೆಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.